Welcome back to my channel. ಇವತ್ತು ಜೈ ಎದಳ ಇಲ್ಲಿ ನೋಡು, ಇಲ್ಲಿ ಇದ್ಯಾವ ನಿಂಗೆ ಸೀರೆ ಹೊಡ್ಸೈತು. ಅಯ್ಯೋ ರಾಮಕೃಷ್ಣ, ಥೋ ಬಿಡು ಜೈ ಬಿಡು. ಇಲ್ಲಿ ನೋಡು ಇಲ್ಲಿ ನೋಡು, ಮಮ್ಮಿ ಒಂದ್ ಫೋಟೋ ತೆಗಿತೀನಿ, ಒಂದ್ ಸೆಕೆಂಡ್ ನೋಡ. ಹಂಗ್ ಬರಲ್ಲ ಚಿನ್ನಿ, ಕಾಲ್ ಬಿಡು ಕೆಳಗಡೆ. ಹುಡುಗಿರ್ ಹಂಗೆಲ್ಲ ನಿಂತ್ಕೊಳ್ಳಲ್ಲ. ಹಂಗೆ ನಿಂತ್ಕೋ, ಸೈಲೆಂಟ್ ಆಗಿ ನಿಂತ್ಕೋ. ವಿಡಿಯೋ ತೆಗಿತೀನಿ, ಸೈಲೆಂಟ್ ಆಗಿ ನೀನ್ ಹಂಗೆ ನಿಂತ್ಕೋ, ನೀನೇನು ಮಾಡ್ಬೇಡ ಹಂಗೆ.
నేను ఎప్పుడు ఏ విషయం చెప్పాలనుకున్నా నువ్వు విన్నదే లేదు.
ಒಂದು ಕಡೆ ನಮ್ಮ ಜೈ ಬೇಬಿ ಸೀರೆ ಹಾಕ್ಕೊಂಡು ಆಟಾಡ್ತಾ ಇದ್ರೆ, ಇನ್ನೊಂದು ಕಡೆ ಪಾಪ ನಮ್ಮ Thrinayanಗೆ ಸಿಕ್ಕಾಪಟ್ಟೆ ಜ್ವರ ಬಿಟ್ಟು ಬಿಟ್ಟು ಬರ್ತಾನೇ ಇದೆ. ಚಳಿ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಆಗೋಗಿದೆ. ಬಟ್ ಏನು ಮಾಡೋದು, ಎಕ್ಸಾಮ್ ಬೇರೆ ಇದೆ. SA1 exam ಅಂದರೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇದೆ. ಪಾಪ ಮಗು ಹಾಗೆ ಓದ್ಕೊತಾನೆ, ಜ್ವರ ಜಾಸ್ತಿ ಬಂದಾಗ ಮಲ್ಕೊತಾನೆ. ಕೀಪ್ it up ಬಂಗಾರಿ.
ಆವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು?
ಬರೀ ಇಂಥದೇ.
ನಮಗೇನಾದರೂ ಜ್ವರ ಬಂದರೆ ಆ ಟೈಮಲ್ಲಿ ನಮ್ಗೆ ಏನು ಅನ್ಸುತ್ತೆ ಹೇಳಿ? ಯಾರಾದರೂ ನಮಗೆ ಬಿಸಿ ಬಿಸಿ ತುಂಬಾ ಖಾರವಾಗಿ ಏನಾದರೂ ಸಾಂಬಾರು, ಅನ್ನ ಸಾಂಬಾರು ಮಾಡ್ಕೊಡ್ಬಾರ್ದಾ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಚಿಕನು ಮಟನು ಸಾಂಬಾರು ಈ ಥರ ತಿಂತಾಯಿದ್ರೆ ಆಹಾ ಅನಿಸ್ಬೇಕು.
ಅವಳ ನಮ್ಮನ್ನ ಹೋಗು.
ನಾನೇನು ಬೇರೋಣ?
ಇದು ಆಕ್ಚುಲಿ
ಬೇರೋಣ ನಾನು.
ಅಮ್ಮು ನಮ್ಮ ತಾತ. ನಾನು ಫಸ್ಟ್ ಹುಟ್ಟಿರೋಲ್ಲ ಹಂಗೆ ಸಿಕ್ಕಿರೋದು, ಆಮೇಲೆ ನಿನಗೆ ಸಿಕ್ಕಿರೋದಾಯ್ತಾ ಎಡಕ್.
ನಾನೇನು ಬೇರೋಣ?
ಹೌದು, ನಡು.
ಸರಿ.
ಬಾರೋ ನೀನ್ ನನ್ ಮುದ್ದು ಮಗ ಬಾರೋ. ಜೈ ಆಚೆ ದೆವ್ವ ಇದೆ, ಅಲ್ಲೇ ಐತೆ, ಕೂತೈತೆ.
ಕಾಣಿಸಲ್ಲ.
ಐತಲ್ಲಿ ಇಟ್ಕೊಂಡ್ಬಿಡಿ, ಕೂಡು ಇಟ್ಕೊಂಡ್ಬಿಡುತ್ತೆ.
ಹೊಡಿಯಪ್ಪ ಸಿರಫು.
ಬೇಡ ಅಂದೆ ನೋಡ್ ಪಾಪ ಜ್ವರ ಮಗು ತ್ರಿನಯನ್.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್.
ಒಂದು ಕಡೆ ನನ್ನ ದೊಡ್ಡ ಮಗನಿಗೆ ಜ್ವರ ಅಂತ ಬೇಜಾರಲ್ಲಿ ಇರಬೇಕಾ ಅಥವಾ ಹೊಟ್ಟೆ ತುಂಬ Mutton sambar ತಿನ್ನಬೇಕಾ ಗೊತ್ತಾಗ್ತಾ ಇಲ್ಲ. ಆದರೂ ಗ್ಯಾಪಲ್ಲಿ ಹೊಟ್ಟೆ ಹಸಿವು ಅಂತ ತಿಂತಾ ಇದ್ದೀನಿ ಅಷ್ಟೆ.
ಅಷ್ಟೇ.
ಮಕ್ಕಳು ಇಬ್ಬರು ಕಾಟ ತಡ್ಕೊಳಕ್ಕಾಗ್ದಿರ ನನಗೆ ಇನ್ನೊಬ್ಬ ಮಗ ಬೇರೆ ಇದ್ದಾನೆ, ಅವನ ಕಾಟನೂ ಬೇರೆ ನಾನು ತಡ್ಕೋಬೇಕಾಗುತ್ತೆ. ಇವನೇ ನೋಡಿ ನನ್ನ ಮುದ್ದು ಮಗ, ಮೂರನೇ ಮಗ ಚಾರ್ಲಿ.
ಏನ ಹಿಂಗ್ ಮಲ್ಕೊಂಡಿದ್ದೆ ಚಾರ್ಲಿ ಇಷ್ಟುದ್ದ? ಓಯ್ ಚಾರ್ಲಿ, ಚಾರ್ಲಿ ಬೇಬಿ ಮೊನೆ ಇಲ್ಲಿ ಖಾಲಿ ಇಷ್ಟುದ್ದ ಇದೆಯಾ? ಮೂರಡಿ ಇದೆಯಾ ಕಣ ಚಾರ್ಲಿ? ಚಾರ್ಲಿ, ಚಾರ್ಲಿ ಎದ್ದು ಬಿಟ್ಟ, ಎದ್ದು ಬಿಟ್ಟ, ಎದ್ದು ಬಿಟ್ಟ, ಎದ್ದು ಬಿಟ್ಟ ನಮ್ಮ ಚಾರ್ಲಿ ಎದ್ದು ಬಿಟ್ಟ.
ಏಯ್! ಮಾತಾಡು ಮಾತಾಡು, ಮಾತಾಡ್ತಲ್ಲ ನಾನು.
ನನ್ನ ಮಗುಗೆ ಬೇಗ ಹುಷಾರಾಗಲಿ ಅಂತ ಹೇಳ್ತಾ, ಯಾರಾದರೂ Subscribe ಮಾಡಿಲ್ಲ ಅಂದರೆ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಮೆಂಟ್ ಮಾಡಿ ಆ್ಯಂಡ್ ಮತ್ತೆ ಸಿಗುವ.